ಪಶ್ಚಿಮ ಏಷ್ಯಾದಲ್ಲಿ ಅಮೆರಿಕಾದ ಆಟಕ್ಕೆ ಮಿತಿಗಳಿವೆ ಅಂತ Iran ಬಯಲು ಮಾಡಿದೆಯಾ? ಖತರ್ನಲ್ಲಿರುವಂತಹ ಅಮೆರಿಕಾದ ನೆಲೆಯ ಮೇಲಿನ Iran ದಾಳಿ ರವಾನಿಸಿದಂಥ ಮಹತ್ವದ ಸಂದೇಶ ಏನು? ಅಬ್ಬರದ ಪ್ರಚಾರ ಪಡೆಯುವಂತಹ Mossad Israel ಮೇಲೆ ಇರಾನ್ನ ದಾಳಿಗಳನ್ನು ತಡೆಯೋದಿಕ್ಕೆ ಸಾಧ್ಯವಾಗಲಿಲ್ಲ ಯಾಕೆ? ಪ್ರಾಕ್ಸಿ ಯುದ್ಧಗಳ ಯುಗ ಮುಗಿದಂತಿರುವಾಗ Iran ಮತ್ತೆ Israel ನಡುವಿನ ನೇರ ಮುಖಾಮುಖಿ ಹೊಸ ಬದಲಾವಣೆಗೆ ದಾರಿನ? ನಿರಂತರ ಯುದ್ಧದ ಭಯ ಇಸ್ರೇಲಿ ನಾಗರಿಕರನ್ನ ಕಾಡ್ತಾ ಇರುವಾಗ ಇಸ್ರೇಲ್ನ ಆಂತರಿಕ ಸ್ಥಿರತೆ ಅಪಾಯದಲ್ಲಿದೆಯಾ? ಅಮೆರಿಕನ್ ನೆಲೆಗಳಿಗೆ ಜಾಗ ಕೊಟ್ರೆ ದೊಡ್ಡ ಬೆಲೆ ತೆರಬೇಕಾಗತ್ತೆ ಅನ್ನುವಂಥ ಸಂದೇಶ ಗಲ್ಫ್ ರಾಜಪ್ರಭುತ್ವಗಳಿಗೆ ಸ್ಪಷ್ಟವಾಗಿ ಮುಟ್ಟಿದೆಯಾ? Israel ಅಮೆರಿಕಗಳ ಜೊತೆಗಿನ Iran ಸಂಘರ್ಷ ಬಯಲು ಮಾಡಿರುವಂತಹ ಸತ್ಯಗಳೇನು? ಯಾರ್ಯಾರ ಬಂಡವಾಳ ಇದರಲ್ಲಿ ಬಯಲಾಗಿದೆ? ಯಾವ ಸಂದೇಶ ಜಾಗತಿಕವಾಗಿ ರವಾನೆಯಾಗಿದೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಹಾಗೆ ಇದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಎರಡು ವಾರಗಳ ಹಿಂದೆ Israel Iran ಮೇಲೆ ದಾಳಿ ಮಾಡಿದಾಗ ಜಗತ್ತು Iran ದಿಟ್ಟತನದ ಬಗ್ಗೆ ಸಣ್ಣ ಗ್ರಹಿಕೆಯನ್ನು ಕೂಡ ಮಾಡಿರಲಿಲ್ಲ. ಆದರೆ ಈಗ Israel ಹೆದರ್ ಹೋಗ್ಬಿಟ್ಟಿದೆ. ಇಸ್ರೇಲ್ನ ರಕ್ಷಣಾ ವ್ಯವಸ್ಥೆ, ಇಸ್ರೇಲ್ನ ಶಸ್ತ್ರಾಸ್ತ್ರಗಳು, ಇಸ್ರೇಲ್ನ ಬೇಹೋ ಏಜೆನ್ಸಿ Mossad ಬಗ್ಗೆ ಸಿಕ್ಕಾಪಟ್ಟೆ ಹೇಳಲಾಗತ್ತೆ. ಭಾರತ ಸೇರಿದಂತೆ ಜಗತ್ತಿನಾದ್ಯಂತ ಇರುವಂಥ ಇಸ್ರೇಲ್ನ ಭಟ್ಟಂಗಿಗಳು Mossad ಬಗ್ಗೆ ಹೇಳಿದ್ದೇ ಹೇಳಿದ್ದು, ಅದನ್ನು ಹೊಗಳಿದ್ದೇ ಹೊಗಳಿದ್ದು. ಆ ಭಟ್ಟಂಗಿಗಳ ಪ್ರಕಾರ Mossad ಇಡೀ ಪ್ರಪಂಚದಲ್ಲೇನೆ ಎಲ್ಲಿ ಬೇಕಾದರೂ ಏನು ಬೇಕಾದರೂ ಮಾಡೋದಕ್ಕೆ ಸಾಧ್ಯವಿರುವಂಥ ಏಕೈಕ ಸಂಸ್ಥೆ. ಅದಕ್ಕೆ ಅಸಾಧ್ಯ ಅನ್ನೋದು ಯಾವುದೂ ಇಲ್ಲ. ಆದರೆ ಅದೇ Mossad ಇರುವಂಥ Israel ಕದನ ವಿರಾಮದ ಹೊಸ್ತಿಲಲ್ಲಿ ಬಂದು ನಿಲ್ಲುವ ಹಾಗೆ Iran ತಾಕತ್ತನ್ನು ತೋರಿಸಿದೆ. ಕದನ ವಿರಾಮ ಉತ್ತಮ ಅನ್ನುವಂಥ ಸಂದೇಶವನ್ನ ತಾನು ಇರಾನ್ಗೆ ಕಳುಹಿಸಬೇಕಾದಂಥ ಪರಿಸ್ಥಿತಿ ಬರುತ್ತೆ ಅಂತ ಸ್ವತಃ ಇಸ್ರೇಲೇ ಊಹೆ ಮಾಡಿರಲಿಲ್ಲ. Israel ಕದನ ವಿರಾಮ ಬಯಸ್ತಾ ಇರೋದಾಗಿ ಇರಾನ್ಗೆ ಸಂದೇಶ ಕಳಿಸಿದೆ ಅನ್ನುವಂಥ ಸುದ್ದಿ ಈಗ ಬರ್ತೊಡಗಿದಾಗ ಯುದ್ಧ ಕೊನೆಗೊಳಿಸೋದಿಕ್ಕೆ ಇದು ಸರಿಯಾದಂಥ ಸಮಯ ಅಲ್ಲ ಅಂತ Iran ಹೇಳಿದೆ ಅನ್ನುವಂಥ ಸುದ್ದಿ ಕೂಡ ಬಂತು. ಅದರ ನಂತರ Iran ಖತರ್ನಲ್ಲಿರುವ ಅಮೆರಿಕಾದ ವಾಯುನೆಲೆಯನ್ನ ಗುರಿಯಾಗಿಸಿಕೊಂಡಿರುವಂತಹ ಸುದ್ದಿ ಕೂಡ ಪ್ರಸಾರ ಆಯಿತು. ಇದಕ್ಕಿದ್ದ ಹಾಗೆ ಟ್ರಂಪ್ ನಾನು ಎರಡೂ ದೇಶಗಳ ನಡುವೆ ಕದನ ವಿರಾಮ ತಂದಿದ್ದೀನಿ ಅಂತ ಹೇಳ್ತೊಡಗಿದ್ರು. ಆದ್ರೆ Iran Israel ವಿರುದ್ಧ ದಾಳಿಯನ್ನ ನಿಲ್ಲಿಸಿರ್ಲಿಲ್ಲ. ಅದು ಮತ್ತೊಮ್ಮೆ Israel ಮೇಲೆ ಕ್ಷಿಪಣಿಗಳನ್ನ ಹಾರಿಸ್ತು. ಇಲ್ಲಿ ಅಂತಿಮವಾಗಿ Iran ಮತ್ತೆ Israel ಎರಡೂ ಪಕ್ಷಗಳು ಕದನ ವಿರಾಮಕ್ಕೆ ಒಪ್ಕೊಂಡಿವೆ ಅನ್ನುವಂಥ ಸುದ್ದಿ ಬಂದಿದೆ. ಆದ್ರೆ Iran ತನ್ನದೇ ಆದಂತಹ ಷರತ್ತುಗಳ ಮೇಲೆ ಈ ಕದನ ವಿರಾಮವನ್ನ ಒಪ್ಪಿರೋದಾಗಿ ಸ್ಪಷ್ಟಪಡಿಸಿದೆ. ಅದು ಟ್ರಂಪ್ ಅವರ ಆಜ್ಞೆಯ ಮೇರೆಗೆ ಕದನ ವಿರಾಮವನ್ನ ಒಪ್ಪಿಲ್ಲ. ಹಾಗಾದ್ರೆ ತನಗಿಂತ ಹೆಚ್ಚು ಬಲಿಷ್ಠ ದೇಶವಾದ ಇಸ್ರೇಲ್ಗೆ Iran ಚುರುಕು ಮುಟ್ಟಿಸಿದ ಹೇಗೆ? ಅಮೆರಿಕದ ಸಂಪೂರ್ಣ ಬೆಂಬಲ ಇರುವಂತಹ Israel ಎದುರು ಒಂದಿಷ್ಟೂ ಶರಣಾಗದೆ ಇಸ್ರೇಲನ್ನೇ ಮೆತ್ತಗಾಗಿಸಿದ ಹೇಗೆ?
ಬಹಳ ಕಠಿಣ ಪರಿಸ್ಥಿತಿಯಲ್ಲಿದ್ದಂಥ Iran ನ ಸರ್ವೋಚ್ಚ ನಾಯಕ ಖಾಮಿನೈ ಮತ್ತೊಮ್ಮೆ ತನ್ನ ದೇಶದ ಅತಿ ದೊಡ್ಡ ನಾಯಕನಾಗಿ ಹೊರಹೊಮ್ಮುವಂತಾಗಿದ್ದು ಹೇಗೆ? Iran ತನ್ನ ದಿಟ್ಟತನದ ಮೂಲಕ ಈಗ ಇಸ್ರೇಲ್ನ ಐರನ್ ಡೋಮ್ ಅಭೇದ್ಯವಲ್ಲ ಅನ್ನುವಂಥ ಸಂದೇಶವನ್ನ ಇಸ್ರೇಲ್ಗೆ ಮುಟ್ಟಿಸಿದ ಹಾಗಾಗಿದೆ. ಮಾಧ್ಯಮಗಳಲ್ಲಿ ಇಸ್ರೇಲ್ನ ಮಿಲಿಟರಿ ಸಾಮರ್ಥ್ಯದ ಬಗ್ಗೆ ಸಾಕಷ್ಟು ಚರ್ಚೆ ನಡೀತಾ ಇತ್ತು. ಇಸ್ರೇಲ್ನ ವಾಯು ರಕ್ಷಣಾ ವ್ಯವಸ್ಥೆ ಜಗತ್ತಿನಲ್ಲೇ ಅತ್ಯುತ್ತಮವಾಗಿದೆ ಅಂತೆಲ್ಲ ಹೇಳಲಾಗ್ತಾ ಇತ್ತು. ಇಸ್ರೇಲ್ನ ವಾಯು ರಕ್ಷಣಾ ವ್ಯವಸ್ಥೆ ಅಮೇರಿಕಾಕ್ಕಿಂತನೂ ಉತ್ತಮವಾಗಿದೆ ಅಂತ ಕೆಲವರು ಹೇಳ್ತಾ ಇದ್ರು. ಅದರ ವಾಯು ರಕ್ಷಣಾ ವ್ಯವಸ್ಥೆ ಎಷ್ಟು ಪ್ರಬಲವಾಗಿದೆ ಅಂತ ಅಂದ್ರೆ ಯಾವುದೇ ಕ್ಷಿಪಣಿ ಅಥವಾ ಡ್ರೋನ್ Israel ಅನ್ನ ಪ್ರವೇಶ ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಈ ಬಾರಿ ಇಸ್ರೇಲ್ನ ಟೊಳ್ಳನ್ನ Iran ಇಡೀ ಜಗತ್ತಿಗೇನೆ ತೋರಿಸಿದೆ. Israel ಅನ್ನ ಅದು ಪ್ರಪಂಚದ ಮುಂದೆ ಬಹಳ ದುರ್ಬಲಗೊಳಿಸಿದೆ. ಇಸ್ರೇಲ್ನ ಐರನ್ ಡೋಮ್ ತುಂಬಾ ಶಕ್ತಿಶಾಲಿ ಆಗಿರಬಹುದಾದ್ರೂ ಕೂಡ ಅದು ಅಭೇದ್ಯವಲ್ಲ ಅನ್ನುವಂಥ ಒಂದು ಸಂದೇಶ ಮುಟ್ಟಿದೆ. ಕಳೆದ ಹನ್ನೆರಡು ದಿನಗಳ ಯುದ್ಧದಲ್ಲಿ ಇಸ್ರೇಲ್ಗೆ ದೊಡ್ಡ ಪಾಠ ಏನು ಅಂತ ಅಂದ್ರೆ, ಈವರೆಗೆ ಗಾಜಾದಿಂದ ಬರ್ತಾ ಇದ್ದಂತಹ ಚಿತ್ರಗಳೇ Israel ನಗರಗಳಿಂದನೂ ಬರುವಂತಹದ್ದು. ಹಾಗಾಗತ್ತೆ ಅಂತ ಯಾರೂ ಕೂಡ ಊಹೆ ಮಾಡಿರಲಿಲ್ಲ. ಇಸ್ರೇಲ್ನೊಳಗೆ Iran ನ ಕ್ಷಿಪಣಿಗಳಿಂದ ನಾಶವಾದಂಥ ಬೃಹತ್ ಕಟ್ಟಡಗಳನ್ನ ಮತ್ತೆ ರಾತ್ರೋರಾತ್ರಿ ಕಟ್ಟೋದಿಕ್ ಸಾಧ್ಯನಾ? ಎಷ್ಟೆಲ್ಲ ಜನರು ನಿರಾಶ್ರಿತರಾಗ್ತಾ ಇದ್ರು ಅಂತ ಯಾರಿಗೆ ತಿಳಿದಿದೆ? ಆದ್ರೆ ಆರ್ಥಿಕತೆಗೆ ಎಷ್ಟು ದೊಡ್ಡ ಹೊಡೆತ ಬಿದ್ದಿದೆ ಅಂತ ಯಾರಿಗೆ ಗೊತ್ತಿದೆ? ಅದು ಎಷ್ಟು ಜನರು ಬಲಿಯಾಗಿದ್ದಾರೆ ಅಂತ Israel ಯಾವತ್ತಾದ್ರೂ ಸತ್ಯವನ್ನ ಹೇಳಲಿದೆಯಾ? Israel ಮತ್ತೊಂದು ದೇಶದಲ್ಲಿ ತಾನು ಉಂಟು ಮಾಡಿದಂಥ ಭೀಕರ ಪರಿಸ್ಥಿತಿಯನ್ನು ಈಗ ತನ್ನ ನೆಲದಲ್ಲಿ ತಾನೇ ನೋಡೋ ಹಾಗಾಗಿದೆ. ಈಗ ಹೊರ ಬರ್ತಾ ಇರುವಂತಹ ಅಲ್ಲಿನ ಚಿತ್ರಗಳು ಇಂಥ ಭೀಕರ ಪರಿಸ್ಥಿತಿಗಳನ್ನ ತಾನು ಎದುರಿಸ್ತಾನೆ ಇರಬೇಕಾಗಬಹುದು ಅಂತ Israel ಗೆ ನೆನಪಿಸ್ತಾನೆ ಇರುತ್ತವೆ. ಇನ್ನು ನಾಗರಿಕರ ಸುರಕ್ಷತೆ ಮತ್ತೆ ಬಂಕರ್ಗಳ ಕೊರತೆ ವಿಷಯ ಕೂಡ ಈಗ ಬಯಲಾಗಿದೆ. Israel ನಾಗರಿಕರು ಬಂಕರ್ಗಳಲ್ಲಿ ವಾಸಿಸೋದಕ್ಕೆ ಒಗ್ಗಿಕೊಂಡಿರ್ತಾರೆ ಅಂತ ಹೇಳಲಾಗತ್ತೆ. ಪ್ರತಿಯೊಂದು ಮನೆಯಲ್ಲೂ ಕೂಡ ಬಂಕರ್ ನಿರ್ಮಿಸಲಾಗಿರುತ್ತೆ. ಇಸ್ರೇಲ್ನಲ್ಲಿ ಬಂಕರ್ಗಳಿಗೆ ಕೊರತೆ ಏನಿಲ್ಲ. ಆದ್ರೆ ಈ ಬಾರಿ ಈ ಯುದ್ಧ ಹನ್ನೆರಡು ದಿನಗಳವರೆಗೆ ಮುಂದುವರೆದಾಗ ಜನರಿಗೆ ಬಂಕರ್ಗಳ ಕೊರತೆ ಇರೋದ್ರ ಬಗ್ಗೆ ಇಸ್ರೇಲ್ನ ಒಳಗಿನಿಂದಾನೇ ಅನೇಕ ವರದಿಗಳು ಬಂದವು. Israel ಅನೇಕ ಬಂಕರ್ಗಳನ್ನು ಹೊಂದಿರಬಹುದು, ಅವು ತುಂಬಾ ಆಧುನಿಕವಾಗಿಯೂ ಕೂಡ ಇರಬಹುದು. ಆದ್ರೆ Israel ತನ್ನ ಜನರನ್ನ ರಕ್ಷಣೆ ಮಾಡೋದಕ್ಕೆ ಬಯಸಿದ್ರೆ ಬಂಕರ್ಗಳ ಸಂಖ್ಯೆ ಹೆಚ್ಚು ಮಾಡಬೇಕಾಗತ್ತೆ. Israel ಬಗ್ಗೆ ಹೇಳುವಾಗ Mossad ಬಗ್ಗೆ ಬಹಳಷ್ಟು ಹೇಳಲಾಗತ್ತೆ. ಇಸ್ರೇಲ್ನ ಗುಪ್ತಚರ ಸಂಸ್ಥೆಯಾದ Mossad ವಾಸ್ತವವಾಗಿ ಸಿ I ಎಗಿಂತ ಮುಂದಿದೆ ಅಂತ ಹೇಳಲಾಗತ್ತೆ. ಮತ್ತೆ ಅಂಥ ಅಭಿಪ್ರಾಯಗಳನ್ನ ಅದು ಸಾಬೀತುಪಡಿಸಿರೋದ್ರ ಬಗ್ಗೆಯೂ ಕೂಡ ಹೇಳಲಾಗತ್ತೆ. ಈ ಯುದ್ಧ ಪ್ರಾರಂಭ ಆದಾಗ ಜನರು ಆಶ್ಚರ್ಯಚಕಿತರಾದ್ರು. Iran ನ ಆ ಮನೆಯಲ್ಲೇನೆ, ಆ ಕೋಣೆಯಲ್ಲಿಯೇ ಆ ಒಂದು ಇಸ್ರೇಲ್ನ ವಿಜ್ಞಾನಿಯನ್ನ ಹೇಗೆ ಕೊಂದು ಹಾಕ್ತು, ಅಥವಾ Iran ನ ಕೆಲ ಉನ್ನತ ನಾಯಕರನ್ನ, ಮಿಲಿಟರಿಯ ಉನ್ನತ ನಾಯಕರನ್ನ ಅದು ಹೇಗೆ ಹತ್ಯೆ ಮಾಡ್ತು, ಇವೆಲ್ಲದ್ರ ಬಗ್ಗೆ ಇಡೀ ಜಗತ್ತೇ ಅಚ್ಚರಿಗೊಂಡಿತ್ತು. ಹಾಗೆ ಯಾರಾದರೂ ಅಷ್ಟು ನಿಖರವಾಗಿ ಹೇಗೆ ದಾಳಿ ಮಾಡಬಹುದು, ಯಾವುದೇ ಒಂದು ಕಟ್ಟಡದ ನಿರ್ದಿಷ್ಟ ಕೋಣೆಯ ಬಗ್ಗೆ, ಅಂದ್ರೆ ಆ ಒಂದು ಕಟ್ಟಡದ ನಿರ್ದಿಷ್ಟ ಭಾಗದ ಕೋಣೆಯ ಬಗ್ಗೆ ಅಷ್ಟೊಂದು ಅಪ್ಡೇಟ್ ಆದಂಥ ಮಾಹಿತಿ ಹೊಂದಿರೋದಕ್ಕೆ ಹೇಗೆ ಸಾಧ್ಯ? ಇದು Mossad ನ ದೊಡ್ಡ ಯಶಸ್ಸು. ಮತ್ತೆ Iran ಒಳಗೆ Mossad ಅಷ್ಟು ದೊಡ್ಡ ನೆಟ್ವರ್ಕ್ ಅನ್ನ ಹೊಂದಿದೆ.
Mossad Iran ಒಳಗೆ ಎಷ್ಟು ಆಳವಾಗಿ ನುಸುಳಿದೆ ಅನ್ನೋದಕ್ಕೆ ಇದೆಲ್ಲಾನು ಪುರಾವೆಯಾಗಿದೆ. ಈ ಹನ್ನೆರಡು ದಿನಗಳ ಯುದ್ಧವು ಅದನ್ನ ತೋರಿಸಿದೆ ಈಗ. ಆದರೆ Mossad ನದರಿನಡಿಯಲ್ಲಿ ಕೂಡ ಇಸ್ರೇಲ್ನ ಷೇರು ಮಾರುಕಟ್ಟೆಯ ಮೇಲೆ ದಾಳಿ ಮಾಡಲಾಯಿತು. Iran ಷೇರು ವಿನಿಮಯ ಕಟ್ಟಡವನ್ನು ಸ್ಫೋಟಿಸಿತು ಅನ್ನುವಂಥ ಒಂದು ವಿಷಯ ಬೆಳಕಿಗೆ ಬಂತು. ಇಸ್ರೇಲ್ನ ಪ್ರಮುಖ ಸ್ಥಳಗಳಲ್ಲಿನ ಎಲ್ಲ ಪ್ರಮುಖ ಕಟ್ಟಡಗಳು ಹಾನಿಗೊಳಗಾದವು. ಹಾಗೆ ಇಸ್ರೇಲ್ನ ಬಹಳ ಮುಖ್ಯವಾದಂಥ ಆಸ್ಪತ್ರೆಯನ್ನು ಸ್ಫೋಟಿಸಲಾಗಿದೆ. ಆಸ್ಪತ್ರೆ ಕೇವಲ ಪ್ರದರ್ಶನಕ್ಕಾಗಿ ಇತ್ತು ಮತ್ತೆ ಅದ್ರ ಕೆಳಗೆ ಮಿಲಿಟರಿ ನೆಲೆ ಇದೆ ಅಂತ ಹೇಳಲಾಗಿದೆ. ಯಾಕಂದ್ರೆ Israel ಗಾಜಾ ಮೇಲೆ ದಾಳಿ ಮಾಡಿದಾಗ ಇದನ್ನೇ ಹೇಳ್ತಾ ಇತ್ತು. ಯು ಎಸ್ ರಾಯಭಾರ ಕಚೇರಿ ಹತ್ತಿರ ಬಾಂಬ್ಗಳನ್ನು ಬೀಳಿಸಲಾಗಿತ್ತು ಅಂತ ತಿಳಿದು ಬಂದಿದೆ. ಹಾಗೆ Iran ಮೈಕ್ರೋಸಾಫ್ಟ್ನಂತಹ ದೊಡ್ಡ ಯು ಎಸ್ ಕಂಪನಿಗಳ ಬಳಿ ಬಾಂಬ್ಗಳನ್ನು ಬೀಳಿಸ್ತು. ಇದನ್ನ ಇಸ್ರೇಲ್ನ ಪೆಂಟಗನ್ ಅಂತ ಪರಿಗಣಿಸಲಾಗುತ್ತೆ. ಆ ಕಟ್ಟಡದ ಮೇಲೆ ಕ್ಷಿಪಣಿಯನ್ನು ಬೀಳಿಸಲಾಯಿತು. ಇಸ್ರೇಲ್ನ ಗುಪ್ತಚರ ವ್ಯವಸ್ಥೆ ತುಂಬಾ ಪ್ರಬಲವಾಗಿದ್ರೆ ಅದು Iran ಒಳಗೆ ಬಲವಾದಂತಹ ದಾಳಿ ಮಾಡಿದ್ರೆ Iran ಕೂಡ ಅದನ್ನ ಚೆನ್ನಾಗಿನೇ ಮಾಡಿದೆ ಅನ್ನೋದನ್ನ ಇವೆಲ್ಲವೂ ತೋರಿಸತ್ವೆ. Iran ಗೆ ಅಷ್ಟೊಂದು ಬಲವಾದಂತಹ ಗುಪ್ತಚರ ವ್ಯವಸ್ಥೆ ಇಲ್ಲ, ಅಥವಾ Iran ನ ಮಿಲಿಟರಿ ಅಷ್ಟೊಂದು ಮುಂದುವರೆದಿಲ್ಲ. ಇದು ಹಲವು ದಶಕಗಳಿಂದ ನಿರ್ಬಂಧಗಳನ್ನು ಎದುರಿಸ್ತಾ ಇದೆ. ಅದರ ಮಿಲಿಟರಿ ಅಷ್ಟೊಂದು ಆಧುನೀಕರಣಗೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ. ಇದರ ಹೊರತಾಗಿಯೂ ಕೂಡ Iran Israel ಗೆ ಈ ಯುದ್ಧದಿಂದಾಗಿ ಭಾರಿ ಬೆಲೆಯನ್ನು ತೆರಬೇಕಾಗಬಹುದು ಅನ್ನೋಂಥ ಒಂದು ಸಂದೇಶವನ್ನು ಮುಟ್ಟಿಸ್ತು. ಹಾಗೆ ಮಾಹಿತಿಗಳ ಪ್ರಕಾರ ಈ ಹನ್ನೆರಡು ದಿನಗಳ ಯುದ್ಧದಲ್ಲಿ Israel ಹನ್ನೆರಡು ಬಿಲಿಯನ್ ಡಾಲರ್ ಆರ್ಥಿಕ ನಷ್ಟವನ್ನು ಅನುಭವಿಸಿದೆ. ಅಂದ್ರೆ ಸರಾಸರಿ Israel ಪ್ರತಿದಿನ ಒಂದು ಬಿಲಿಯನ್ ಡಾಲರ್ಗಳನ್ನು ಕಳೆದುಕೊಂಡಿದೆ. ಇದಲ್ಲದೆ ಹೈಫಾದ ಬಜನ್ ತೈಲ ಸಂಸ್ಕರಣಾಗಾರ ಸ್ಥಗಿತಗೊಂಡಿದೆ. ಟೆಲ್ ಅವಿವ್ ಮತ್ತೆ ವರ್ಷಿವಾದಲ್ಲಿ ಮೂಲಭೂತ ಸೌಕರ್ಯಗಳಿಗೆ ಹಾನಿಯಾಗಿದೆ. ವಿದೇಶಗಳಲ್ಲಿ ಸಿಲುಕೊಂಡಿರುವಂತಹ ಒಂದು ಲಕ್ಷ ಇಸ್ರೇಲಿಗಳಿದ್ದಾರೆ. ಇಸ್ರೇಲ್ನಿಂದ ನಲವತ್ತು ಸಾವಿರ ಪ್ರವಾಸಿಗರನ್ನ ಈಗಾಗಲೇ ಸ್ಥಳಾಂತರಿಸಲಾಗಿದೆ. ಈ ಪರಿಸ್ಥಿತಿ ಇಲ್ಲದೆ ಇದ್ರೆ ಅವರು ಆರಾಮಾಗಿ ಸುತ್ತಾಡ್ತಾ ಇದ್ರು ಮತ್ತೆ ಇಸ್ರೇಲ್ನ ಆರ್ಥಿಕತೆಗೆ ಪ್ರಯೋಜನ ಆಗ್ತಾ ಇತ್ತು. ಇನ್ನೊಂದ್ ಕಡೆಗೆ ಶಾಲೆಗಳು ಕೂಡ ಮುಚ್ಚಲ್ಪಟ್ಟಿವೆ. ನಾಗರಿಕರಲ್ಲಿ ಭಯ ಇದೆ. ಇಡೀ ಆರ್ಥಿಕತೆ ಕುಸಿದು ಹೋಗಿದೆ. ಹಾಗೆ ವಿಮಾನ ನಿಲ್ದಾಣಗಳು ಕೂಡ ಮುಚ್ಚಿವೆ. Iran ಹೇಗಾದ್ರೂ ಈಗ ಅಭಿವೃದ್ಧಿ ಹೊಂದುತ್ತಾ ಇರುವಂತಹ ಆರ್ಥಿಕತೆಯಾಗಿದೆ. ಅದು ಇಸ್ರೇಲ್ಗಿಂತ ಬಹಳನೇ ಹಿಂದಿದೆ. Israel ಈ ವಿಷಯಗಳಲ್ಲಿ ಬಹಳ ಮುಂದಿದೆ. ಅದಕ್ಕಾಗಿನೇ ಅದಕ್ಕಾಗಿರುವಂತಹ ಈ ಎಲ್ಲಾ ನಷ್ಟಗಳು ಅದ್ರ ಪಾಲಿಗೆ ದೊಡ್ಡ ಹಿನ್ನಡೆಯಾಗುತ್ತವೆ. ಇಸ್ರೇಲ್ನಲ್ಲಿ ಮತ್ತೊಮ್ಮೆ ಅಮೆರಿಕಕ್ಕೆ ವಲಸೆ ಹೋಗಬಹುದಾದಷ್ಟು ದೊಡ್ಡ ಸಂಖ್ಯೆ ಯಹೂದಿಗಳಿದ್ದಾರೆ ಅಂತ ಕೂಡ ಈಗ ಹೇಳಲಾಗ್ತಾ ಇದೆ. ಈ ಭಯ ಮತ್ತು ನಿರಂತರ ಯುದ್ಧದ ಭಯದಲ್ಲಿ ಯಾರಾದರೂ ಹೇಗೆ ಬದುಕೋದಿಕ್ಕೆ ಸಾಧ್ಯ ಇದೆ? ಇಸ್ರೇಲ್ನಿಂದ ವಿಶ್ವದ ದೇಶಗಳಿಗೆ ವಲಸೆ ಅಷ್ಟಾಗಿ ಇರಲಿಲ್ಲ, ಅದು ನಿಂತಿತ್ತು. ಈಗ ಇದರ ನಂತರ ವಲಸೆ ಹೆಚ್ಚಾಗಬಹುದು. ಜನರು ಸಹ ಅಂಥ ಒಂದು ಭಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. Israel ಈಗ ಇದನ್ನೆಲ್ಲ ಮನವರಿಕೆ ಮಾಡ್ಕೊಂಡು ಹಾಗಿದೆ. ಇನ್ನು Iran ಸಹ ಈಗ ಅನೇಕ ಪಾಠಗಳನ್ನು ಕಲ್ತಿದೆ. ಬಲಿಷ್ಠ Iran ತನ್ನಲ್ಲಿ ವಾಯು ರಕ್ಷಣಾ ವ್ಯವಸ್ಥೆನೇ ಇಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಂಡಿದೆ. ಆರಂಭಿಕ ದಿನಗಳಲ್ಲಿ Israel ನಿರಂತರವಾಗಿ ದಾಳಿ ಮಾಡುವಾಗ ಅದಕ್ಕೆ ಪ್ರತ್ಯುತ್ತರ ಕೊಡೋದಕ್ಕೆ ಏನೂ ಇರಲಿಲ್ಲ. Israel Iran ನ ಸಂಪೂರ್ಣ ವಾಯು ರಕ್ಷಣಾ ವ್ಯವಸ್ಥೆಯನ್ನ ನಾಶಪಡಿಸ್ತು. ಇದ್ರ ಹೊರತಾಗಿನೂ ಚೀನಾ ಮತ್ತೆ ರಷ್ಯಾ Iran ಬೆಂಬಲಿಸುವಂತ ಹೇಳಿಕೆಗಳನ್ನ ನೀಡಿರಬಹುದಾದ್ರೂ ಕೂಡ ಅವು Iran ಯುದ್ಧದಲ್ಲಿ ನೇರವಾಗಿ ಇಳಿದು ಹೋರಾಡೋದಿಲ್ಲ ಅನ್ನೋದು Iran ಗೂ ಕೂಡ ಈಗ ಅರ್ಥವಾಗಿರುತ್ತೆ.
ಯುದ್ಧವಾದರೆ ತಾನು ಮಾತ್ರನೇ ಹೋರಾಡಬೇಕಾಗತ್ತೆ ಅನ್ನೋದು ಅದಕ್ಕೆ ಅರ್ಥ ಆಗಿದೆ. ಇದರ ಜೊತೆಗೆ ಇರಾನ್ಗೆ ಈ ಯುದ್ಧ ಒಂದು ಹೊಸ ಶಕ್ತಿಯನ್ನು ತಂದಾಗಿದೆ. ಸುಪ್ರೀಂ ಲೀಡರ್ ಖಾಮಿನೈ ವಿರುದ್ಧ ದೇಶದಲ್ಲಿ ಎದ್ದಿದಂಥ ಅಸಮಾಧಾನ ಈಗ ಅವ್ರ ದೇಶಕ್ಕೆ ಮರಳಿ ಗೌರವ ತಂದಿರೋದ್ರಿಂದ ಬದಲಾಗಲಿದೆ. ಮತ್ತೆ ಮಧ್ಯಪ್ರಾಚ್ಯದಲ್ಲಿ ಅವರು ಮತ್ತೊಮ್ಮೆ ಇರಾನ್ನ ಪ್ರಾಬಲ್ಯವನ್ನು ಸ್ಥಾಪಿಸಿದ ರೀತಿ ಕೂಡ ದೀರ್ಘಕಾಲ ನೆನಪಿನಲ್ಲಿ ಉಳಿಯುತ್ತೆ. ಜನರು ತಮ್ಮ ವಿರುದ್ಧ ಹೊಂದಿದಂಥ ಅಸಮಾಧಾನವನ್ನ ಅವರು ಈಗ ದೊಡ್ಡ ಪ್ರಮಾಣದಲ್ಲಿ ತೊಡೆದು ಹಾಕುವಲ್ಲಿ ಸ್ಪಷ್ಟವಾಗಿ ಯಶಸ್ವಿಯಾಗಿದ್ದಾರೆ. ಟೆಹರಾನ್ನ ಮಾಧ್ಯಮಗಳು ಹಂಚಿಕೊಂಡಂತಹ ಚಿತ್ರಗಳನ್ನು ಗಮನಿಸಿದ್ರೆ Iran ಯು ಎಸ್ ವಾಯುನೆಲೆಯ ಮೇಲೆ ದಾಳಿ ಮಾಡಿದಾಗ ಜನರದನ್ನ ಬೀದಿಗಳಲ್ಲಿ ಸಂಭ್ರಮಿಸಿದ್ದನ್ನು ನೋಡಬಹುದು. ಅಮೆರಿಕಾದಂತಹ ದೇಶದ ವಾಯುನೆಲೆಯ ಮೇಲೆ ದಾಳಿ ಮಾಡಿದ್ದು ಇರಾನ್ಗೆ ಒಂದು ದೊಡ್ಡ ಮಾನಸಿಕ ವಿಜಯ ಆಗಿದೆ. ಇರಾನ್ಗೆ ಅನೇಕ ದೌರ್ಬಲ್ಯಗಳಿದ್ವು, ಹಾಗೆ ಇಸ್ರೇಲ್ಗೂ ಕೂಡ ಹಲವು ದೌರ್ಬಲ್ಯಗಳಿದ್ವು. ಆದರೆ Israel ಇಡೀ ಪ್ರಪಂಚದ ಮುಂದೆ ಬಯಲು ಮಾಡಿಕೊಂಡಿರುವಂತಹ ದೊಡ್ಡ ದೌರ್ಬಲ್ಯ ಏನು ಅಂತಂದ್ರೆ ಅಮೇರಿಕ ಇಲ್ಲದೆ ಅದು ಏನೂ ಅಲ್ಲ ಅನ್ನೋದು. ಕೊನೆಯಲ್ಲಿ ಅಮೇರಿಕ ತನ್ನ ಬೆಂಬಲಕ್ಕೆ ಬರದೇ ಇದ್ರೆ ಮತ್ತೆ ಅಮೇರಿಕ ಇರಾನ್ನಲ್ಲಿರುವಂಥ ಪರಮಾಣು ತಾಣಗಳ ಮೇಲೆ ಬಾಂಬ್ ದಾಳಿ ಮಾಡದಿದ್ರೆ Israel ದೊಡ್ಡ ತೊಂದರೆಯಲ್ಲಿ ಸಿಲುಕ್ತಾ ಇತ್ತು. Israel ಮೂರು ದಿನಗಳಿಂದ ಅಮೆರಿಕವನ್ನ ತನ್ನ ಬೆಂಬಲಕ್ಕೆ ಬರುವಂತೆ ಬೇಡ್ಕೊಳ್ತಾ ಇತ್ತು. ಈ ರೀತಿ ಇಸ್ರೇಲ್ನ ಈ ದೌರ್ಬಲ್ಯವನ್ನ ಜಗತ್ತಿನ ಮುಂದೆ ಮಾತ್ರ ಅಲ್ಲದೆ ಸ್ವತಃ Israel ಜನರ ಮುಂದೆ Iran ಬಯಲು ಮಾಡಿದೆ. Israel ಅಮೆರಿಕ ಇಲ್ಲದೆ ನಿಲ್ಲೋದಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋದೇ Israel ಪಾಲಿಗೆ ತುಂಬಾ ಅಪಾಯಕಾರಿ ಸಂಗತಿ ಕೂಡ ಆಗಿದೆ. ಇನ್ನು ಈ ಯುದ್ಧದಿಂದ ಅಮೆರಿಕ ನೆಲೆಗಳ ಮೇಲೆ Iran ನಡೆಸಿದಂಥ ದಾಳಿಯಿಂದ ಗಲ್ಫ್ ಆಡಳಿತ ಕೂಡ ಪಾಠ ಕಲಿತಿದೆ. ಇಲ್ಲಿ ವಾಸ್ತವವಾಗಿ ಟ್ರಂಪ್ ಅವರನ್ನ ಈ ಕದನ ವಿರಾಮಕ್ಕೆ ಒತ್ತಾಯ ಮಾಡಿದೆ ಗಲ್ಫ್ ಆಡಳಿತ ಅಂತ ಹೇಳಲಾಗ್ತಾ ಇದೆ. ತನ್ನ ಪ್ರದೇಶದಲ್ಲಿ ಅಮೆರಿಕದ ನೆಲೆಗಳಿದ್ರೆ ಅದು ಎಷ್ಟು ಅಪಾಯಕಾರಿ ಆಗಬಹುದು ಅನ್ನೋದನ್ನ ಕೂಡ ಕೊಲ್ಲಿ ದೇಶಗಳ ಗ್ರಹಿಸಿವೆ. ಹಾಗಾಗಿನೇ ತಮ್ಮ ಪ್ರದೇಶದಿಂದ ನೆಲೆಯನ್ನ ಸ್ಥಳಾಂತರಿಸುವಂತೆ ಅಮೆರಿಕವನ್ನ ಒತ್ತಾಯ ಮಾಡಿವೆ. Iran ತನ್ನ ಅತಿ ದೊಡ್ಡ ಹೋರಾಟದಲ್ಲಿ ಒಂದು ಪ್ರಮುಖ ಉದ್ದೇಶವನ್ನ ಸಾಧಿಸಿದೆ. ಹಾಗೆ ಇರಾನ್ನ ಯುರೇನಿಯಂ ಪುಷ್ಟೀಕರಣದ ಕುರಿತು ಯಾವುದೇ ಮಾತುಕತೆಗಳು ಈಗಿಲ್ಲ. ಯುದ್ಧಕ್ಕೂ ಮೊದಲು ಇದ್ದಂತಹ ಸ್ಥಿತಿ J C P O A ಆಯ್ಕೆಗಳು ಈಗ ಅದರ ಎದುರು ಇವೆ. ಅಮೆರಿಕನ್ ನೆಲೆಗಳ ಮೇಲಿನ ದಾಳಿಗಳು ಸಾಂಕೇತಿಕವಾಗಿರಲಿಲ್ಲ, ಅವು ಒಂದು ಸ್ಪಷ್ಟ ಸಂದೇಶವನ್ನು ಕೊಟ್ಟಿವೆ. Iran ಮೇಲೆ ದಾಳಿ ಮಾಡೋದು ಜಾಗತಿಕ ಇಂಧನ ಮತ್ತೆ ಭದ್ರತೆಗೆ ವಿನಾಶಕಾರಿ ಅನ್ನೋದು ಮನದಟ್ಟಾಗಿದೆ. ಇದು ಇರಾನಿಗೆ ಗೆಲುವಲ್ಲ, ಆದ್ರೆ ಅದು ನಿಜಕ್ಕೂ ಆಟವನ್ನ ಸೋಲಿಸದೇನೆ ಚೆನ್ನಾಗಿ ಕೊನೆಗೊಳಿಸಿದೆ. ಅಲ್ಲೀಗ ಸರ್ಕಾರ ಬದಲಾವಣೆ ಇಲ್ಲ, ಪರಮಾಣು ಕಾರ್ಯಕ್ರಮಕ್ಕೂ ಕೂಡ ಕೊನೆ ಹಾಡಬೇಕಾಗಿಲ್ಲ. ಅಂತೂ ಒಂದ್ ಹಂತದ ಯುದ್ಧ ಈಗ ಮುಗಿದಿದೆ. ಆದ್ರೆ ಈ ಯುದ್ಧ ನಿಜವಾಗಿಯೂ ಮುಗಿದಿದೆಯಾ ಅನ್ನುವಂಥ ಪ್ರಶ್ನೆ ಹಾಗೇನೆ ಉಳಿದಿದೆ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು ಇನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.